ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, Shobha TVಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದಾರಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು gruhalakshmi ಅಪ್ಡೇಟ್ ಏನು ಅಂತ ತಿಳಿಯೋಣ ಬನ್ನಿ ಫ್ರೆಂಡ್ಸ್. gruhalakshmiyojane 5 ಕಂತು ಹಣ ಕೂಡ ಈಗಾಗಲೇ ಜಮಾ ಆಗಿದೆ. 90% ಜನರಿಗೆ ಜಮಾ ಆಗಿದೆ. ಇನ್ನು 10% ಜನರಿಗೆ ಒಂದು ಕಂತು ಕೂಡ ಜಮಾ ಆಗಿಲ್ಲ. ಸೊ ಅವರು ಏನು ಮಾಡಬೇಕು ಅನ್ನೋದು ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಒಂದು ಕಂತು ಕೂಡ ಜಮಾ ಆಗಿಲ್ಲ ಅಂದರೆ ನಾವು ಮೊದಲು ಸಮಸ್ಯೆ ಏನು ಅಂತ ತಿಳ್ಕೊಬೇಕಲ್ವಾ. ಸೊ ಇದು ಸಮಸ್ಯೆ ಎಲ್ಲಿ ತಿಳ್ಕೊಳ್ಳೋದು ಅಂದರೆ ಗ್ರಾಮ ಒನ್ ಕರ್ನಾಟಕ ಒನ್ ಪ್ರಪಂಚ ಸೇವೆ ಕೇಂದ್ರಕ್ಕೆ ಹೋಗಿ ನಮ್ಮ gruhalakshmi ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಬೇಕು ಫಸ್ಟು. ಸೊ ಅಲ್ಲಿ ಏನು ನಮಗೆ ಪ್ರಾಬ್ಲಮ್ ಅಂತ ಗೊತ್ತಾಗುತ್ತೆ. ಸೊ ಕೆಲವರಿಗೆ ಪುಷ್ DPT ಅಂತ ಬರ್ತಾ ಇದೆ, ಇನ್ನು ಕೆಲವರಿಗೆ GST payers ಅಂತ ಬರ್ತಾ ಇದೆ, ಇನ್ನು ಕೆಲವರಿಗೆ ಆಧಾರ್ ಸೀಡಿಂಗ್ ಅಥವಾ NPCI link ಆಗಿಲ್ಲ ಅಂತ ತೋರಿಸ್ತಾ ಇದೆ. ಸೊ ಇದು ಈ ಥರ ತೋರಿಸ್ತಾ ಇದೆ. ಸೊ ಇದು GST payers ಅಂತ ಬರ್ತಾ ಇದೆ ಅಂದರೆ ನಾವು GST ಕಟ್ತಾನೂ ಇಲ್ಲ. ಸೊ ಆ ಥರ ಮಿಸ್ಸಾಗಿ ತೋರಿಸ್ತಾ ಇದೆ ಅಂದರೆ ನಾವು CDP ಆಫೀಸ್ಗೆ ಹೋಗಿ GST payers ಎಲ್ಲ ಅಂತ ಹೇಳಿ ಸೊ ಅಲ್ಲಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು. ಇನ್ನು ಪುಷ್ DPT ಅಂತ ಬರ್ತಾ ಇದೆ. ಸೊ ಅದು ಏನು ಪ್ರಾಬ್ಲಮ್ ಇಲ್ಲ, ಹಣ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಆಧಾರ್ ಸೀಡಿಂಗ್ ಮತ್ತು NPCI link ಮಾಡಿಸಿಲ್ಲ ಅಂದರೆ ಸೊ ಅದು ನಾವು ಮಾಡಿಸ್ಕೊಳ್ಬೇಕಾಗುತ್ತೆ. ಸೊ ನಾವು ಏನೇ ಬ್ಯಾಂಕಲ್ಲಿ ಹೋಗಿ ಅದು ಏನು ಸಮಸ್ಯೆ ಪ್ರಾಬ್ಲಮ್ ಆಗ್ತಾಯಿಲ್ಲ ಅಂದರೆ ಒಂದು ಪೋಸ್ಟ್ ಆಫೀಸಲ್ಲಿ ಹೊಸ ಅಕೌಂಟ್ನ ಮಾಡಿಸೋದು ಬೆಟರ್ ಅಂತಲೇ ಹೇಳ್ಬೋದು. ಸೊ ಇನ್ನು ಒಂದು ಕಂತು ಬಂದು ಎರಡನೇ ಕಂತು ಮತ್ತು ಮೂರನೇ ಕಂತು ಬಂದಿಲ್ಲ ಅಂದರೆ ಏನಾದರೂ ನೀವು ಅಪ್ಡೇಟ್ ಮಾಡಿದರೆ, ಸೊ eKYC ಮಾಡಿಸಿದರೆ ಅಥವಾ ಏನಾದರೂ ನೇಮು ಅಥವಾ ಸ್ಪೆಲ್ಲಿಂಗು ಏನಾದ್ರು ಮಿಸ್ ಮ್ಯಾಚ್ ಇದ್ದರೆ ನೀವೇನಾದ್ರು ಅಪ್ಡೇಟ್ ಮಾಡಿಸಿದ್ರೆ ಗೌರ್ಮೆಂಟ್ ವೆಬ್ಸೈಟಲ್ಲೆಲ್ಲ ಅದು 2 ಮಂತ್ಸ್ ಆದರೂ ಬೇಕಾಗುತ್ತೆ. ಸೊ ಅದಕ್ಕೆ 2-3 ಕಂತು ಕೂಡ ಲೇಟ್ ಆಗ್ಬೋದು. ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರೆ, ಸೊ ಬ್ಯಾಂಕಲ್ಲಿ ಚೇಂಜ್ ಮಾಡಿಸಿದ್ರೆ, ನೀವೇನಾದರೂ ಮನೆ ಯಜಮಾನ್ರ ಹೆಸರು ಚೇಂಜ್ ಮಾಡಿಸಿದ್ರೆ, ಸೊ ಇದೆಲ್ಲ ಅಪ್ಡೇಟ್ ಆಗೋಕ್ಕೆ 2 ಮಂತ್ಸ್ ಆದರೂ ಬೇಕು. ಹೀಗಾಗಿನೇ ಒಂದು ಕಂತು ಬಂದರೆ ಎರಡನೇ ಕಂತು ಬಂದಿರಲ್ಲ, ಎರಡನೇ ಕಂತು ಬಂದರೆ ಮೂರನೇ ಕಂತು ಬಂದಿರಲ್ಲ, ಸೊ ನಾಲ್ಕನೇ ಕಂತು ಬಂದರೆ ಐದನೇ ಕಂತು ಬಂದಿರಲ್ಲ, ಈ ಥರ ಆಗ್ತಾಯಿದೆ. ಸೊ ನೀವು ಎಲ್ಲಿ ಏನು ಆಗಿದೆ ಅನ್ನೋ ಒಂದು ಫಸ್ಟು ಚೆಕ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟು ಮತ್ತು ಆಧಾರ್ ಕಾರ್ಡು, ಸೊ ಇದರಲ್ಲೆಲ್ಲ ಹೆಸರು, ನೇಮು ಅದೆಲ್ಲ ಕರೆಕ್ಟಾಗಿದ್ದರೆ, ಆಧಾರ್ ಸೀಡಿಂಗ್ ಕೂಡ ಕರೆಕ್ಟಾಗಿದ್ದರೆ ಸೊ ನಿಮಗೆ ಏನೋ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. gruhalakshmi ಹಣ ಜಮಾ ಆಗುತ್ತಂತಲೇ ಹೇಳ್ಬೋದು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ.